ಇವತ್ತಿನಿಂದ ಹೊಸ ಜನ್ಮ ಸ್ಟಾರ್ಟ್ ಆಗ್ಬೇಕು ನೀನು.
ಹಾಂ, ಓಕೆ.
ಹೌದಾ?
ಹಾಂ, ಮಾಡ್ತೀನಿ.
ಮಾಡ್ತೀಯಾ?
ಮಾಡ್ತೀನಿ.
ಇನ್ಮೇಲಿಂದ ಯಾವುದು ಕುಡಿಯೋದಾಗಲಿ ಯಾವುದು ಆಗಲಿ ಮಾಡ್ತಕ್ಕದ್ದಲ್ಲ.
ಹಾಂ. ಹಾಂ.
ಏನು ಹೆಸರು?
ಸಂಗಮೇಶ್.
ಸಂಗಮೇಶ್. ಸಂಗಮೇಶ ವಯಸ್ಸೆಷ್ಟೀಗ?
33.
33. ಈಗ ನಿಮ್ಮನ್ನು ಹಿಂದಕ್ಕೆ ಹಿಂದಕ್ಕೆ ಒಯ್ತೀನಿ ನಾನು.
ಹ್ಞೂ.
ನಿಮ್ಮ 35 ವಯಸ್ಸಿನಕ್ಕಿಂತಲೂ ನಾನು ಹಿಂದೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಈಗ ನಿಮಗೆ 25 ವರ್ಷಕ್ಕೆ ಹಿಂದಕ್ಕೆ ಕರ್ಕೊಂಡು ಹೋಗ್ತೇನೆ ನಾನು.
ಹ್ಞೂ.
ನಿಮಗೆ ಈಗ 25 ವರ್ಷ, 1 2 3, ನಿಮಗೆ 25 ವರ್ಷ ಈಗ. ಆ 25 ವರ್ಷದಲ್ಲಿ ನೀವೇನು ಮಾಡ್ತಾ ಇದ್ದೀರಿ ನೋಡ್ರಿ.
25 ವಯಸ್ಸಿನಲ್ಲಿ ಮೆಡಿಕಲ್ನಾಗ ಇದ್ರು.
ಮೆಡಿಕಲ್ ಏನು ಕಾಣಿಸ್ತದೆ ನಿನಗೆಲ್ಲ? ಕಾಣಿಸ್ತದೆ ಈಗ ನಿಮಗೆಲ್ಲ ಕಾಣಿಸ್ತದೆ. 25ನೇ ವಯಸ್ಸಿನಾಗ ಏನಾದರೂ ಒಂದು ದೃಶ್ಯ ಕಾಣಿಸ್ತದೆ. ಏನು ಮಾಡಕತ್ತೀರಿ?
ಮೆಡಿಕಲ್ಲು.
ಮೆಡಿಕಲ್ ಅಂಗಡಿ ಒಳಗಿದೆಯಾ?
ಹಾಂ. ಹ್ಞೂ, ಅಂಗಡಿಯಲ್ಲಿ.
ಹ್ಞೂ, ಕೆಲಸ ಮಾಡ್ತಾ ಇದೆಯಾ?
ಹ್ಞೂ.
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 ಏನು ನೀನು ಓದಿದ್ದೇನು?
ಓದಿದ್ದು ITI.
ಹ್ಞೂ, ಯಾವ ಸಬ್ಜೆಕ್ಟು?
ಎಲೆಕ್ಟ್ರಿಕಲ್.
ಎಲೆಕ್ಟ್ರಿಕಲ್.
ಹ್ಞೂ.
ಈಗ ಅಲ್ಲಿ ಕುಡಿಯುವಂಥ ಚಟ ಏನು ಪ್ರಾರಂಭ ಆಗಿತ್ತೇನು?
ಹಾಂ, ಅಲ್ಲಿಗಿತ್ತು.
ಅಲ್ಲಿ ಆಗಿತ್ತು.
ಹ್ಞೂ.
ಹ್ಞೂ ಹ್ಞೂ.
ಹ್ಞೂ.
ಅಂದ್ರೆ ನಿಮ್ಗೆ ಎಷ್ಟನೇ ವಯಸ್ಸಿಗೆ ಕುಡಿಯೋ ಚಟ ಪ್ರಾರಂಭ ಆಯ್ತು?
10th ಮುಗುದಿಂದ ಸ್ಟಾರ್ಟ್ ಆಯಿತು.
ಹ್ಞೂ, ಹೆಂಗಾಯ್ತು?
ಇದೇ ಸಂಗತಿ ಫ್ರೆಂಡ್ಸ್ಗಳು.
ಹ್ಞೂ, ಎಷ್ಟು ಜನ ಕುಡಿತಿದ್ರಿ ನೀವು?
ನಾವು 3 ಜನ.
ದಿನಾನು?
ಹಾಂ, ಡೈಲಿ.
ಹ್ಞೂ, ಮನೆ ವಿಚಾರ ಏನು ಬರ್ತಿದ್ದಿಲ್ಲೇನು?
ಮನೆ ವಿಚಾರ ಇದ್ದಿದ್ದಿಲ್ಲ ಅವಾಗ, ಇಷ್ಟು ಕೂಡಿದ್ವಿ.
ಹ್ಞೂ
ಶಾಲೆಗಳು ಸೂಟಿ ಆಗಿದ್ದಾಗ ಅಲ್ಲಿ ಮೆಡಿಕಲ್ನಾಗ ಹೋಗಿದ್ದೆ.
ಹ್ಞೂ ಹ್ಞೂ
ಮೊದ್ಲೇಕ ನಮ್ಮ ಕಾಕಂದಿತ್ತ.
ಹ್ಞೂ
ಮೊದ್ಲೇಕ ಫಸ್ಟ್ ಕೂಡಿದ್ದಾಗೆಲ್ಲ ಮೆಡಿಕಲ್ನಾಗ ಮಾಡ್ತಿದ್ದೆ.
ಹೌದು. ಹ್ಞೂ ಹ್ಞೂ
ಅಲ್ಲಿಯೂ ರೊಕ್ಕ ಇಸ್ಕೊಳ್ಳೋದು.
ಹ್ಞೂ, ಅಲ್ಲಿ ರೊಕ್ಕ ಎತ್ತುದು ತೊಗೊಂಡು ಹೋಗ್ಬಿಡುದು.
ಹಾಂ.
ಹ್ಞೂ, ಹೌದಾ?
ಅವಾಗೂ ಸ್ಟಾರ್ಟ್ ಆಗಿದೆ.
ಹ್ಞೂ, ನಿನಗೆ 5 ವರ್ಷ ಈಗ ನೋಡು. ಈಗ ನೀ 5 ವರ್ಷ ಇದ್ದಾಗಿನ ಒಂದು ಪ್ರಸಂಗ ನಿನ್ನ ಕಣ್ಣೆದುರಿಗೆ ಕಾಣಿಸ್ತದ, ಅದನ್ನು ನೋಡಿ ಹೇಳಿ. ಈಗ ನಿನ್ನ ತಾಯಿಯ ಗರ್ಭದಲ್ಲಿ ಇದ್ದೀನಿ ಈಗ.
ಹಾಂ.
ನೋಡು ಅಲ್ಲಿ ಏನು ಕಾಣಿಸ್ತಾ ಇದೆ ನೋಡು.
ಸಣ್ಣ ಪಾಪು ಇದ್ದಂಗಿದೆ.
ಹೌದು, ಗರ್ಭದಾಗಿದೆ ಈಗ.
ಹಾಂ.
ಕೈಕಾಲೆಲ್ಲ ಅಳಗಾಡಿಸ್ಲಿಕತ್ತಿ,
ಹಾಂ.
ಒದಿಯೋದು ಗಿದಿಯೋದು ಮಾಡ್ಲಿಕತ್ತಿ.
ಹಾಂ, ಸ್ವಲ್ಪ ಸ್ವಲ್ಪ.
ಹ್ಞೂ, ಒದಿತಿ.
ಹಾಂ.
ಹ್ಞೂ, ಈಗ ಎಷ್ಟು ತಿಂಗಳ ಮಗು, ಎಷ್ಟು ತಿಂಗಳ ಕೂಸು ನೀನಲ್ಲಿ?
ಹಾಂ.
ಈಗ ಎಷ್ಟು ತಿಂಗಳ ಅಲ್ಲಿ?
ತಾಯಿಗೆ 4 ತಿಂಗಳ.
ನೀನು ಹಿಂದಿನ ಜನ್ಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ ನನಗೆ.
ಹಾಂ.
ಹ್ಞೂ, ಹಿಂದಿನ ಜನ್ಮದ
ಹಾಂ.
ಸಾವಿಗೆ 10 ನಿಮಿಷ ನಿನಗೆ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ.
ಹಾಂ. ಹಾಂ.
ಅಲ್ಲಿ ಏನು ಸ್ಥಿತಿ ಅದ, ಏನೇನು ಕಾಣಿಸ್ತದೆ ನಿನಗೆ ಹೇಳು. ಇನ್ನು 10 ನಿಮಿಷನಲ್ಲಿ ಹಿಂದಿನ ಜನ್ಮದ ನಿನ್ನ ಸಾವಾಗ್ತದ, ಸಾಯ್ತಿ ನೀನೀಗ.
ಹ್ಞೂ. ಮನೆಯಲ್ಲೇ ಮಕ್ಕೊಂಡಿದ್ದೀನಿ.
ಮಲ್ಕೊಂಡು ಏನು ವರ್ಷ, ಎಷ್ಟು ವಯಸ್ಸು ನಿನಗಲ್ಲಿ?
ಹಾಂ. ಈಗಿದೆಯಲ್ಲ 38 ಹಿಂಗಿದೆ.
ಅಷ್ಟೇ ಇತ್ತು.
ಹಾಂ.
ಸಾವಿಗೆ ಏನು ಕಾರಣ?
ಇದೆ ಕುಡಿತಿದ್ದೆ.
ಕುಡಿತಾನೇ ಇತ್ತ?
ಹಾಂ.
ನೀನು ಹಿಂದಿನ ಜನ್ಮ ನಿನ್ನ ಹೆಸರೇನಿತ್ತು?
ಹಿಂದಿನ ಜನ್ಮದಲ್ಲಿ ಸುರೇಶ್.
ಸುರೇಶ್.
ಹಾಂ.
ಸುರೇಶ್ ಇತ್ತು. ಮದುವೆ ಆಗಿತ್ತೇನು ನೀನು ಸುರೇಶ್?
ಹಾಂ. ಮದುವೆ ಆಗಿದ್ದಿಲ್ಲ.
ಆಗಿದ್ದಿಲ್ಲ.
ಹಾಂ ಹಾಂ.
ನಿಮ್ಮ ಮನೆಯವರು ಮಾಡಿದ್ದಿಲ್ಲೋ ಅಥವಾ ನೀ ಮಾಡ್ಕೊಂಡಿದ್ದಿಲ್ಲೋ?
ಅವರೇ ಮಾಡಿಲ್ಲ.
ಅವರೇ ಮಾಡಲಿಲ್ಲ.
ಮಾಡಿಲ್ಲ.
ಯಾಕೆ ಮಾಡಲಿಲ್ಲ?
ಕುಡಿ ಸಂಬಂಧ.
ಅಲ್ಲಿ ಕುಡಿತಿದ್ದಿ, ಅಲ್ಲಿ ಕುಡ್ದ ಸತ್ತಿ ನೀನು.
ಹಾಂ. ಹಾಂ. ಹಾಂ.
ಹಾಸ್ಪಿಟಲ್ ಅಡ್ಮಿಟ್ ಗಿಟ್ ಮಾಡಿದ್ರೆ ನೀನು?
ಇಲ್ಲ. ಇಲ್ಲ ಇಲ್ಲ.
ಮತ್ತು ಸಾವು ಎಲ್ಲಿ ಆತು ನಿಂದು? ಹಾಸ್ಪಿಟಲ್ ಆತೋ, ಏನು ಹೊರಗಾತೋ, ಮನೆಯಲ್ಲಾತೋ?
ಉರ್ಲಾಕೊಂಡ.
ಉರ್ಲಾಕೊಂಡು.
ಹಾಂ.
ಹೋ ಜನ್ಮದ ಹೆಸರು ಏನಂತಂದಿಯಲ್ಲಪ್ಪ ನೀನು?
ಸುರೇಶ್.
ಸುರೇಶ್. ನಿಮ್ಮ ಅಪ್ಪನ ಹೆಸರು ಏನಿತ್ತು?
ರಾಘವೇಂದ್ರ.
ರಾಘವೇಂದ್ರ.
ಹಾಂ.
ಮಕ್ಕಳಿದ್ರೇನು? ಸಾಯಿ ಹೊತ್ತಿನೊಳಗ ನೀನು ಊರಲ್ಲಿ ಹಾಕೊಂಡಿಯಲ್ಲ, ಮೊಟ್ಟ ಮೊದಲು ನೋಡಿದವ್ರು ಯಾರು?
ಹಾಂ. ಹಾಂ. ಫ್ರೆಂಡ್ಸ್.
ಫ್ರೆಂಡ್ಸ ಇದ್ರ?
ಹಾಂ.
ಹಾಂ. ನಿಮ್ಮ ತಂದೆ ತಾಯಿಗೂ ಗೊತ್ತಾಗ್ಯದ.
ಹಾಂ. ಹಾಂ.
ಬಾಗಲ ಹೆಂಗೆ ತೆಗೆದ್ರು?
ಬಾಗಿಲ ಹೊಡೆದೆ.
ಹೊಡೆದು ತೆಗೆದ್ರು.
ಹಾಂ.
ಈಗ ಅಲ್ಲಿ ಸತ್ತಲ್ಲ. ಈಗ ಸತ್ತ ಮೇಲೆ
ಹಾಂ. ಹಾಂ.
ಈ ದೇಹದಲ್ಲಿ
ಹಾಂ.
ಯಾವಾಗ ಬಂದಿ? ಈಗ ಸಂಗಮನ ಗರ್ಭದಾಗ ಬಂದೆಲ್ಲ ನೀನು.
ಹ್ಞೂ.
ನೀನು ಹಿಂದಿನ ಜನ್ಮದಲ್ಲಿ ಸುರೇಶ ಅಂತನ್ನೋ ನೀನು ಆತ್ಮಹತ್ಯೆ ಮಾಡಿಕೊಂಡು ಕೂಡಲೇ ಇಲ್ಲಿ ಬಂದೆವೋ, ಅಥವಾ ಕೆಲವು ದಿವಸ ನೀನು ಭೂತ ಪ್ರೇತ ಆಗಿ ಅಡ್ಡಾಡ್ದೆವು?
ಸ್ವಲ್ಪ ದಿವಸ ಹಂಗೆ ಅಡ್ಡಾಡಿದ್ದೆ.
ಹಂಗೆ ಅಡ್ಡಾಡಿದೆ, ದೆವ್ವಾಗಿ ಅಡ್ಡಾಡ್ದಿ.
ಹಾಂ. ಹಾಂ.
ಎಷ್ಟು ಮನೆ ಮೈ ಒಳಗೆ ಹೋಗಿದ್ದಪ್ಪ ನೀನು?
ಇಬ್ಬರಲ್ಲಿ ಹೋಗಿದ್ದೆ.
ಇಬ್ರಿಗೆ.
ಹಾಂ.
ಯಾರು, ಹೆಣ್ಮಕ್ಳ ಮೇಲೋ ಇಲ್ಲ ಗಂಡಸ್ರ ಮೇಲೋ?
ಗಂಡ್ಮಕ್ಳಲ್ಲಿ ಹೋಗಿದ್ದೆ.
ಗಂಡ್ಮಗ.
ಹಾಂ.
ಅವನ ಹೆಸರು ಏನು ಹೇಳ್ಬೋದನ್ನಿ?
22.
ವಯಸ್ಸಿತ್ತು ಅವನು.
ಹಾಂ.
ಅವನ ಮದುವೆ ಆಗಿದ್ದಿಲ್ಲ.
ಅವಂದು ಆಗಿದ್ದಿಲ್ಲ.
ಆಗಿದ್ದಿಲ್ಲ.
ಹಾಂ.
ನೀನು ಸೇರ್ಕೊಂಡ್ಮೇಲೆ ಅವ್ನಿಗೇನು ತೊಂದರೆ ಕೊಟ್ಟು?
ಅವನಿಗೆ ಬರೇ ಸಿಟ್ಟು ಬರ್ಸಿದ್ವಿ ಅವ್ನು.
ಹ್ಞೂ
ಸಿಟ್ಟು, ಬರೇ ಸಿಟ್ಟು.
ಹ್ಞೂ ಹ್ಞೂ ಹ್ಞೂ
ಮನೆಯವ್ರು ನೋಡಿದರೆ ಸಿಟ್ಟು. ಫ್ರೆಂಡ್ಸು ಕೆಡಿಸ್ತಿದ್ರು.
ಹ್ಞೂ
ಮನೆಯಲ್ಲಿ ಕಿರಿಕಿರಿ ಮಾಡ್ತಿದ್ರು.
ಹ್ಞೂ
ಬರೇ ಸಿಟ್ಟು.
ಅವ ಸಂಬಾಯ್ತಿದ್ನೇನು?
ಹಾಂ, ಪೂರ್ತಿ ಸಂಬಾಯ್ತು.
ಸಂಬಾಯ್ತ. ನೀವು ಒಳಗೆ ಸೇರ್ಕೊಂಬಿಟ್ಟು, ಸೇರ್ಕೊಂಡ್ಮೇಲೆ ಅವಂಗೆಲ್ಲ ಸಿಟ್ಟು ಸಿಟ್ಟು ಮಾಡ್ಕೊಳ್ಳೋ ಮಾಡ್ಲಿಕತ್ತಿ.
ಹಾಂ. ಹಾಂ. ಹ್ಞೂ.
ಮತ್ತು ನಿನ್ನ ತೆಗೆದ್ರೆ ಹೆಂಗಪ್ಪ? ಅವನ ದೇಹದಲ್ಲಿ ಹೊರಗೆ ಯಾರು ತೆಗೆದ್ರು?
ಅವನಲ್ಲಿ ಒಂದು ತಾಯ್ತ ಕಟ್ಟಿಸಿದ್ರು.
ಕಟ್ಸಿದ್ರು.
ಹಾಂ. ಕಟ್ಸೋಣ ನಾನು ಹೆಚ್ಚು ಕಡೆ ಅದನ್ನು ತಡ್ಕೋದಾಗ್ಲಿಲ್ಲ, ಬರೀ ಉರಿ ಬರ್ತಿತ್ತು ಅದಕ್ಕೆ.
ಹಾಂ ಹಾಂ ತಾಯ್ತಾ ಕಟ್ಸ್ಕೊಳ್ಳಿ, ಉರಿಯಾಗ ಉರಿ ಚಾಲೋ ಆತ್ ನಿನಗೆ.
ಹಾಂ.
ಹಾಂ.
ಅದಕ್ಕೆ ಬರ ಬಂದೆ.
ಹೊರಗೆ ಬಂದ್ಬಿಟ್ಟು ಬಿಟ್ಬಿಟ್ಟೆ ಅವನು.
ಹಾಂ. ಹಾಂ.
ಮತ್ತೆ ಎರಡನೇದವ್ರಿಗೆ ಯಾರ ಕಡೆ ಹೋಗಿದ್ದಿ?
ನೈಟ್ ಯಾರು ಅಡ್ಡಾಡ್ತಿದ್ರೆ ಅವ್ರಿಗೆ ಕಾಣಿಸ್ತಿದ್ದೆ. ಅವ್ರ ಎದುರು ಹುಡುಕಿದ್ರು. ನಾನು ನೈಟ್ ಹೋಗ್ಬಿಡ್ತಿದ್ದೆ.
ಹಾಂ. ಆಕಿ ದೇಹದಿಂದ ಹೊರಗೆ ಬಂದ್ಬಿಡ್ತಿದ್ದಿ.
ಹಾಂ ಹಾಂ ಹಾಂ.
ಹಾಂ.
ನೈಟ್.
ನೈಟ್ ಹೋಗ್ತಿ ಬಿಟ್ಟು ಬಿಡ್ತಿದ್ದೆ ಆಕಿನ.
ಹಾಂ.
ಹಾಂ.
ಕರೆಕ್ಟ್ ಹಾಕಿದ್ದಿಲ್ಲ ಆಕಿದ. ಅದಕ್ಕೆ
ಮುಂದೆ ಏನು ಮಾಡ್ತಿ?
ಮುಂದೆ ಬೇಡ ಬೇಡ ಅಂತಂದು ಕೈ ಬಿಟ್ಟುಬಿಟ್ಟೆ.
ಹ್ಞೂ ಹ್ಞೂ
ಕುಡಿ ಚಟಿಗೆ ಬೀಳಿಸಿ
ಹ್ಞೂ
ಇನ್ನಾರು ಕುಡಿಸ್ತಿದ್ದೆ ನಿಮಗೆ.
ಹ್ಞೂ ಹ್ಞೂ ಎಲ್ಲ ನೀನು ಹೋದ ಜನ್ಮದ ಕೆಲಸ ಇದೆಲ್ಲ.
ಹಾಂ ಹಾಂ.
ಆ ಜನ್ಮದಿಂದ ಈ ಜನ್ಮಕ್ಕೂ ಈಗ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದೆ ಈಗ.
ಹಾಂ.
ಹೌದಾ?
ಅದಕ್ಕೆ
ಹ್ಮ್ ಹ್ಮ್
ಈ ಜನ್ಮನೂ ಹಂಗೆ ಕುಡಿದ, ಆ ಜನ್ಮನೂ ಹಂಗೆ ಕುಡಿದಾದ್ರೆ.
ಹ್ಮ್
ಹಾಂ,
ಮತ್ತೀಗ ಮುಂದರೆ ಮದುವೆ ಮಾಡಿಸ್ಕೊಡ್ತೀಯ ಇಲ್ಲ?
ಬರ್ತೀನಿ.
ಹಿಂದಿನ ಜನ್ಮದಿಂದ ಬಂದಂತ ಇದು ಕುಡಿತ ಚಟ ಮತ್ತು ಹೆಂಗಸಿನ ಚಟ ಅಲ್ಲಿಂದ ಬಂತಲ್ಲ?
ಹಾಂ ಹಾಂ ಹಾಂ, ಮೇನ್ ಇದೆ.
ಹೌದಲ್ಲ? ಅಲ್ಲಿಂದ ಬಂತಲ್ಲ ಹಿಂದಿನ ಜನ್ಮದಿಂದ.
ಹಾಂ ಹಾಂ.
ಹ್ಮ್ ಹ್ಮ್ ಹೀಗೆ ನಾನು ಕೊನೆಯದಾಗಿ ಈಗೇನು ನಿನ್ನ ಹಿಂದಿನ ಜನ್ಮದ ಏನು ಆ ನೆನಪು ಈ ದೇಹದಲ್ಲಿ ಉಳ್ಕೊಂಡು ಬಂದದು, ಅದರಿಂದ ಇಷ್ಟೆಲ್ಲ ಆಗ್ಲಿಕತ್ತದ, ಹೌದಲ್ಲ?
ಅದಕ್ಕೆ. ಹಾಂ ಹಾಂ ಹಾಂ.
ಹಾಂ, ನೋಡು, ನಾನು ಆತು, ಹಿಂದಿನ ಜನ್ಮದ ಬಂದಂಥ ಎಲ್ಲವನ್ನು ಈ ದೇಶ ಈ ಜನ್ಮದಲ್ಲಿ ಬಂದದ.
ಅವನ್ ಕಿರಿಕಿರಿ ಕೊಡ್ತೀನಿ. ಹಾಂ
ಈಗ ನಾನು ಹಿಂದಿನ ಜನ್ಮದ ಎಲ್ಲ ನೆನಪುಗಳನ್ನು ನಾನು ಕಳಿಸ್ಬಿಡ್ತೀನಿ, ಅದನ್ನು ಮರೆಸ್ಬಿಡ್ತೀನಿ.
ಹಾಂ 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 ಹಾಂ
ಹಿಂದಿನ ಜನ್ಮದ ಯಾವುದೇ ನೆನಪು ಈ ದೇಹಕ್ಕೆ ಇನ್ಮೇಲೆ ಇರಬಾರ್ದು.
ಹಾಂ
ಸಂಗಮೇಶನ ಜನ್ಮದಲ್ಲಿ ಅದನ್ನ ತರಬೇಡ.
ಹಾಂ.
ನಿನ್ನ ಹಿಂದಿನ ಜನ್ಮದ ಎಲ್ಲ ನೆನಪುಗಳನ್ನು ತೆಗೆದುಕೊಂಡು ಬಿಡು, ಎಲ್ಲವನ್ನು ಮರೆತು ಬಿಡು. ಈಗ ಏನೀಗ ಮಾಡ್ತಾ ಇದ್ದೆ, ನೀನು ಹಿಂದಿನ ಜನ್ಮಕ್ಕೆ ಸಂಬಂಧಪಟ್ಟಂತಹ ಗುಣಗಳನ್ನು ನೀನು ಕಲಿತಾ ಇದ್ದೆ. ಶರೆ ಕುಡಿದು ಕೂಡ ಹಿಂದಿನ ಜನ್ಮಕ್ಕೆ ಸಂಬಂಧಪಟ್ಟದ್ದದು. ಅದನ್ನೆಲ್ಲವನ್ನು ನಿಲ್ಲಿಸ್ಬಿಡು. ಇವತ್ತಿನ ದಿವಸ ಹಿಂದಿನ ಜನ್ಮದ ಎಲ್ಲ ನೆನಪುಗಳು ಈಗ ನಿಲ್ಲಬೇಕು, ಸಂಪೂರ್ಣವಾಗಿ ಮರೆತು ಬಿಡು ಅಂತ ಹೇಳಿ ನನಗೆ ನಿನಗೆ ನಿನ್ನ ಆತ್ಮಕ್ಕೆ ನಾನು ಈಗ ಆಜ್ಞೆ ಮಾಡ್ತಾ ಇದ್ದೀನಿ.
ಹ್ಮ್.
ಹಿಂದಿನ ಜನ್ಮದ ಎಲ್ಲ ನೆನಪುಗಳನ್ನು ಮರೆತು ಬಿಡು.
ಹಾಂ.
ಇವತ್ತಿನಿಂದ ಹೊಸ ಜನ್ಮ ಸ್ಟಾರ್ಟ್ ಆಗ್ಬೇಕು ನೀನು.
ಹಾಂ, ಓಕೆ.
ಹೌದಾ?
ಹಾಂ, ಮಾಡ್ತೀನಿ.
ಮಾಡ್ತೀಯಾ?
ಮಾಡ್ತೀನಿ.
ಇನ್ಮೇಲಿಂದ ಯಾವುದು ಕುಡಿಯೋದಾಗಲಿ ಯಾವುದೂ ಆಗಲಿ ಮಾಡ್ತಕ್ಕದ್ದಲ್ಲ.
ಹಾಂ. ಹಾಂ.
ಹಿಂದಿನ ಜನ್ಮದ ಈಗ ಮುಗಿ ನಿಲ್ಲಿಸ್ಬಿಟ್ಟೆ ಈಗ.
ಹಾಂ.
ಹಿಂದಿನ ಜನ್ಮಕ್ಕೂ ಇದಕ್ಕೂ ಸಂಬಂಧ ಇರ್ಲಾರ್ದಂಗೆ ಮಾಡಿದ್ದೀನಿ.
ಹಾಂ.
ಹಾಂ, ನಾನು ಇನ್ನು ಮುಂದೆ ಸೆರೆ ಕುಡುವುದನ್ನು, ಮದ್ಯ ಕುಡಿಯೋದನ್ನು
ಹಾಂ. ಇವತ್ತಿಂದ ಸೆರೆ ಕುಡಿಯೋದಿಲ್ಲ,
ಹಾಂ
ಏನೂ ಮಾಡೋದಿಲ್ಲ.
ಹ್ಞೂ
ಅದಕ್ಕೆ.
ಹಾಂ ಹಾಂ ಅದರಲ್ಲಿ ಮತ್ತೆ ಏನೇನೋ ಮಾವ ತಿಂತೀಯಲ್ಲಪ್ಪ, ಗಂಡಸತ್ತು ಹೋಗ್ಬಿಡ್ತದಲ್ಲ ಅದಕ್ಕೆ.
ಹಾಂ.
ಮಾವ ತಿಂದವರೆಲ್ಲ ಗಂಡಸತ್ತು ಹೋಗ್ತದ.
ಹಾಂ, ಸರಿ.
ಇದು ವಿಜ್ಞಾನ ಹೇಳಿದ್ದದ, ಇದು ಆರೋಗ್ಯ ಶಾಸ್ತ್ರ ಹೇಳ್ಯದ.
ಹಾಂ.
ಮತ್ತೆ ಇಷ್ಟು ಸಣ್ಣವಿದ್ದಾಗ ಮಾವ ತಿಂದು ನಿನ್ ಗಂಡಸತ್ತು ಇರ್ಲಿಲ್ಲ ಅಂದ್ರೆ ನೀನು ಮದುವೆ ಮಾಡಿ ಏನು ಉಪಯೋಗ ಏನದು? ಹೌದಲ್ಲ?
ಹಾಂ.
ಬಿಡ್ತೀಯಲ್ಲ?
ಹ್ಞೂ, ಬಿಡ್ತೀನಿ.
ಹೌದಾ? ಹಾಂ ಹಾಂ, ಯಾವ ಚಟಗಳನ್ನು ಇಟ್ಕೋಬಾರ್ದು.
ಬಿಡ್ತೀನಿ. ಹಾಂ. ಹಾಂ.
ಓಕೆ?
ಓಕೆ.
ಹಾಂ, ನಿನಗೆ ಮೊದಲಿನ ಸ್ಥಳಕ್ಕೆ ನಾನು ವಾಪಸ್ ಕರೆಸ್ತೀನಿ ಈಗ.
ಸರಿ ಆಯಿತು. ಹಾಂ.
ನಿನ್ನ ಈವರೆಗೆ ಏನು ನಡೆದದ ಎಲ್ಲವನ್ನು ಮರ್ತು ಬಿಡು, ಒಳ್ಳೆಯವಾಗಬೇಕು.
ಹಾಂ.
ಹಾಂ, ಎರಡೂ ಕೈಯನ್ನು ಉಜ್ಜಿಕೊಂಡು, ಹಾಂ, ನಾನು 5 ಅಂದ ತಕ್ಷಣ ಮುಖದ ಮೇಲೆ ಎರಡೂ ಕೈಗಳನ್ನು ಉಜ್ಜಿಕೊಂಡು ಮುಖದ ಮೇಲೆ ಎಳ್ಕೊಂಡು ಮೊದಲನೇ ಸ್ಥಿತಿಗೆ ಬರಬೇಕು.
ಹಾಂ, ಸರಿ. ಹಾಂ. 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 ಹಾಂ.
1 2 3 4 5. ಏನ್ ಸಂಗಮೇಶ, ಯಾಕೆ ನಿದ್ರೆ ಮಾಡಿದಲ್ಲ? ಮನ್ಯಾಗ ನಿದ್ದೆ ಮಾಡಿಲ್ಲ? ಏನ್ ನೋವಾಗ್ತೈತ? ಏನ್ ನೋವಾಗ್ಲಿಕತ್ತದ ಈಗ?
ಭಯ ಸ್ಟಾರ್ಟ್ ಆಗಿದೆ ಈಗ.
ಏನು ಭಯ?
ಹಾಂ.
ಹಾ ಸರಿ. ಹಾ ಹಾ, ಈಗ ಎಚ್ಚರ ಅಂದ್ಮೇಲೆ ಭಯ ಬಂತು ಈಗ, ಹೌದಾ?
ಭಯ. ಹಾಂ. ಹಾಂ.
ಹಾ, ಅದು ಹೋಗ್ತದ. ಅದೆಲ್ಲ ಹೋಗ್ತದೆ. ಹ್ಮ್ ಹ್ಮ್ ನೀನು ಕುಡಿಯೋದನ್ನ, ಗುಟ್ಕಾ ತಿನ್ನೋದನ್ನ, ದುಶ್ಚಟಗಳನ್ನ ನೀನು ಬಿಡ್ಲಿಲ್ಲ ಅಂದ್ರ ನೀನು ಇದೇ ರೀತಿಯಾಗಿ ಹಿಂದಿನ ಜನ್ಮದಲ್ಲಿ ಹೆಂಗ ಸತ್ತು ಹೋದಿಲ್ಲ, ಅದೇ ರೀತಿಯಾಗಿ ಈ ಜನ್ಮದಲ್ಲಿನೂ ಏನೂ ಆಗ್ಲಾರ್ದಂಗೆ ಸತ್ತು ಹೋಗ್ತೀಯ.
ಹಾಂ. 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 ಹಾಂ.
ಹಿಂದಿನ ಜನ್ಮದಲ್ಲಿ ಏನೂ ಆಗ್ಲಿಲ್ಲ, ನಿಂದ ಮದುವೆ ಆಗ್ಲಿಲ್ಲ, ಏನಾಗಿಲ್ಲ, ಹಾ, ಉರ್ಲ್ ಹಾಕೊಂಡು ಸತ್ತು ಹೋಗ್ಬಿಟ್ಟಿ. ಈಗ ಅಲ್ಲಿ ಬಿಡು, ಈಗ ಭಯ ಏನಾಗ್ತದ ಅದು ಹೋಗ್ಬಿಡ್ತದ ಈಗ.
ಹಾಂ. ಹಾಂ.
ಹಾ ಹಾ, ಹಿಂದಿನ ಜನ್ಮದೆಲ್ಲನೂ ನಾವು ತೆಗೆದ್ಬಿಟ್ಟಿನಿ, ಈ ಜನ್ಮಕ್ಕೇನೆಲ್ಲ.
ಹಾಂ. ಹಾಂ.
ಈಗ ಹೊಸದಾಗಿ ಏನಪ್ಪಾ ಅಂದ್ರೆ ನೀನು ಚೆನ್ನಾಗಿ ಊಟ ಮಾಡಬೇಕು, ದಷ್ಟಪುಷ್ಟ ಆಗ್ಬೇಕು, ಚಟಗಳಿಂದ ದೂರ ಆಗ್ಬಿಡು,
ಹಾಂ. ಹಾಂ.
ನಿನಗೆ ಒಳ್ಳೆ ಹೆಂಡತಿ ಸಿಗ್ತಾಳ, ಒಳ್ಳೆ ಮಕ್ಕಳಾಗ್ತಾವ, ಜೀವನ ಮಾಡು.
ಸರಿ ಆಯ್ತು.
ಈಗ ಹಿಂದಿನ ಜನ್ಮದೆಲ್ಲ ತೆಗೆದು ಬಿಟ್ಟಿನಿ ನಾನು.
ಹಾಂ.
ಹಿಂದಿನ ಜನ್ಮದ ಬಂದದ್ದನ್ನೇ ಈ ಜನ್ಮದಾಗ ಅದು ತಗೊಂಡು ಬಂದ್ಬಿಟ್ಟದ.
ಹಾಂ ಹಾಂ.
ಹೇಳಿ ಈಗ ಹೇಳು.